Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಮ್ಮ ಜೊತೆ ಸಂಕೇತ್ ಪೂವಯ್ಯನವರಿದ್ದಾರೆ, ವನ್ಯಜೀವಿ ಮಂಡಳಿಯ ಸದಸ್ಯರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ.
ನಮಸ್ತೆ.
ಸರ್, ಇತ್ತೀಚೆಗೆ ಆನೆ ಮಾನವ ಸಂಘರ್ಷದಲ್ಲಿ ಒಂದಷ್ಟು ಅಮಾಯಕ ಜೀವಗಳು ಬಲಿಯಾಗ್ತಿದೆ. ತಾವು ಕೂಡ ಬೆಂಗಳೂರಿನಲ್ಲಿ ಇದ್ರಿ, ಸುದ್ದಿ ತಿಳಿದು ರಾತ್ರೋನ್ರಾತ್ರಿ ಬಂದು ಆ ಸಂತ್ರಸ್ತ ಕುಟುಂಬನ ಭೇಟಿ ಮಾಡಿದ್ರಿ. ಸರ್, ಈಗ ಮುಂದಿನ ಕಾರ್ಯಾಚರಣೆ ಈ ಭಾಗದಲ್ಲಿ, ವಿಶೇಷವಾಗಿ ದಕ್ಷಿಣ ಕೊಡಗಿನ ಭಾಗದಲ್ಲಿ ಆನೆ ಕಾರ್ಯಾಚರಣೆ ಯಾವ ರೀತಿ ನಡಿಬೋದು ಅಂತೇಳಿ ಸರ್?
ಆನೆ ಕಾರ್ಯಾಚರಣೆ ವಿಚಾರಣೆ ಇರ್ಬೋದು ಅಥವಾ ಹುಲಿ ಕಾರ್ಯಾಚರಣೆ ವಿಚಾರಣೆ ಇರ್ಬೋದು, ನಮ್ಮ ಶಾಸಕರು ಮಾನ್ಯ ಎ.ಎಸ್. ಪೊನ್ನಣ್ಣನವರು ಅದನ್ನು ವೈಜ್ಞಾನಿಕವಾಗಿ ಮಾಡಬೇಕು ಮತ್ತು ಅದನ್ನು ಪುನರ್ವಸತಿ ಮಾಡತಕ್ಕಂಥ ಕೆಲಸಗಳು ವೈಜ್ಞಾನಿಕವಾಗಿ ಆಗಬೇಕು ಅಂತಕ್ಕಂಥ ಸ್ಪಷ್ಟ ನಿರ್ದೇಶನವನ್ನು ನಮಗೀಗಾಗಲೇ ಒಂದು 2 ವರ್ಷದ ಹಿಂದೆ ಅವರು ಗೆದ್ದು ಬಂದ ತಕ್ಷಣ ಪ್ರಥಮ ಆದ್ಯತೆ ಕೊಟ್ಟು ಅದನ್ನು ಮಾಡಿಸ್ತಾ ಇದ್ದಾರೆ. ಮತ್ತು ಅದಕ್ಕೆ ಅನುಗುಣವಾಗಿ ಮತ್ತು ನಮಗೆ ಎಷ್ಟು ಹಣ ಬೇಕು, ಈ ಕಂದಕಗಳ ವಿಚಾರ ಇರ್ಬೋದು, ಇತರ ವಿಚಾರಗಳಲ್ಲಿ ಏನು ಸಂಘರ್ಷನ ನಿಯಂತ್ರಣಕ್ಕೆ ತರೋದು ಮಾತ್ರ ಅಲ್ಲ, ಅದಕ್ಕೊಂದು ವೈಜ್ಞಾನಿಕವಾದಂಥ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ಅರಣ್ಯ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳ ಜೊತೆ ಹಂತ ಹಂತವಾಗಿ ಅವರು ಚರ್ಚಿಸ್ತಾ, ಈಗಲೂ ಕೂಡ ಮೊನ್ನೆ ತಮಗೆ ಗೊತ್ತಿದೆ 21 ಕೋಟಿ ರೂಪಾಯಿ ವಿಶೇಷ ಅನುದಾನ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಯಾವ ಜಿಲ್ಲೆಗೂ ಸಿಗಲಿಲ್ಲ, ನಮಗೆ ಅದನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಈಗ ನೋಡಿ, ಇಲ್ಲಿ ಅತಿ ಮುಖ್ಯವಾದಂಥದ್ದು ಈಗ ಕಾರ್ಯಾಚರಣೆ. ಈಗ ಹುಲಿ ಅಂತಕ್ಕಂಥದ್ದು ಈಗ ಸುಮಾರು 10-12 ಹುಲಿ ನನ್ನ ಪ್ರಕಾರ ಜನವಸತಿ ಪ್ರದೇಶಕ್ಕೆ ಬಂದಿದೆ. ಈಗ ನೋಡಿ, ನಾನು ಈ ಮುಂಚೆ ಕೂಡ ನಿಮ್ಗೆ ಹೇಳಿದ್ದೆ, ಸುಮಾರು 563 ಹುಲಿಗಳು ನಮ್ಮ ಗಣತಿ ಪ್ರಕಾರ ನಮಗೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ ಸುಮಾರು 135 ನಾಗರಹೊಳೆ ಪ್ರದೇಶದಲ್ಲೇ ಇದೆ. ಅದರಿಂದ ಅಲ್ಲಿಗೆ ಸ್ವಲ್ಪ ಅಷ್ಟು ಹುಲಿಗಳನ್ನು ಹಿಡಿತಕ್ಕಂಥ ಭೌಗೋಳಿಕವಾಗಿ ಸಾಧ್ಯ ಇಲ್ಲ ಆ ಜಾಗಕ್ಕೆ. ಅದರಿಂದ ಇದು ಬರೀ ವಯಸ್ಸಾದಂಥ ಹುಲಿ ಮಾತ್ರ ಅಲ್ಲ, ಚಿಕ್ಕ ವಯಸ್ಸಿನ ಹುಲಿಗಳು ಕೂಡ ಅಲ್ಲಿ ಆ ಹುಲಿಗಳ ಮಧ್ಯೆ ಸಂಘರ್ಷ ಇರೋದರಿಂದ ಅದು ಹೊರಗಡೆ ಬರ್ತಕ್ಕಂಥ ಒಂದು ಸನ್ನಿವೇಶ ಬಂದಿದೆ. ಈಗಾಗಲೇ ಹಲವಾರು ರಾಸುಗಳನ್ನು ಈಗ ನಮಗೆ ಶ್ರೀಮಂಗಲ ಶೆಟ್ಟಿಗೇರಿ ಭಾಗದಲ್ಲಿರ್ಬೋದು, ಬಿರ್ನಾಣಿ ಭಾಗದಲ್ಲಿರ್ಬೋದು, ಈ ಭಾಗ ಮರಪಾಲ ನೊಕ್ಯ ಭಾಗದಲ್ಲಿರ್ಬೋದು, ಮಾಲ್ದಾರೆ ಬಾಡಗ ಬಾಣಂಗಲ ಭಾಗದಲ್ಲಿರ್ಬೋದು, ಇಂಥ ಭಾಗಗಳಲ್ಲಿ ಹುಲಿ ಸಮಸ್ಯೆ ಇದೆ. ಈಗ ಹುಲಿ ರಾಷ್ಟ್ರೀಯ ಪ್ರಾಣಿ ಆಗಿರೋದ್ರಿಂದ ಆ ಹುಲಿ ಕಾರ್ಯಾಚರಣೆ ಮಾಡೋದಕ್ಕೆ ಅದರದ್ದೇ ಆದಂಥ ಮಾನದಂಡಗಳಿರ್ತದೆ. ಅದು ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅಂತ ಇದೆ. ಕೇಂದ್ರದಿಂದ ಮತ್ತು ರಾಜ್ಯದಿಂದಲೂ ಕೂಡ ಕೆಲವೊಂದು ಕಠಿಣ ನಿಯಮಗಳಿದೆ, ಅದನ್ನೆಲ್ಲ ಪಾಲಿಸಿ ಅದರ ಕಾರ್ಯಾಚರಣೆ ಮಾಡಬೇಕಾಗ್ತದೆ. ಇದರಲ್ಲಿ ಸಂಸದರು ಕೂಡ ಅತಿ ಹೆಚ್ಚಿನ ಮುತುವರ್ಜಿ ವಹಿಸಿ ಶಾಸಕರು ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಅದೇ ರೀತಿ ಅವರು ಕೂಡ ಕೆಲಸ ಮಾಡಬೇಕಾಗ್ತದೆ. ಯಾಕಂದರೆ ಕೇಂದ್ರ ಪರಿಸರ ಮಂತ್ರಿಮಂಡಲಕ್ಕೂ ಕೂಡ ಅದರ 50% ಜವಾಬ್ದಾರಿ ಕೂಡ ಬರ್ತದೆ. ಅದನ್ನು ಕೂಡ ಅವರು ಸರಿಯಾದಂಥ ರೀತಿಯಲ್ಲಿ ಒಂದು ಕೊಂಡಿಯಾಗಿ ಕೆಲಸ ಮಾಡುವಂಥ, ಇಲ್ಲಿ ಮಾತ್ರ, ಇಲ್ಲಿ ಸಂಸದರು ಮಾತ್ರ ಅಲ್ಲ, ಎಲ್ಲೆಲ್ಲಿ ಸಂಘರ್ಷ ಇದೆ, ನಮಗೆ ಚಿಕ್ಕಮಗಳೂರಲ್ಲಿದೆ, ಹಾಸನಲ್ಲಿದೆ, ಎಲ್ಲರೂ ಕೂಡ ಅಲ್ಲಿ ಕೇಂದ್ರಕ್ಕೆ ಒಂದು ಕೊಂಡಿಯಾಗಿ ಕೆಲಸ ಮಾಡುವಂಥದ್ದು ಕೂಡ ಮಾಡಬೇಕಾಗ್ತದೆ ಅಂತಕ್ಕಂಥ ಒಂದು ವಿಚಾರ. ಆದರೆ ಈಗ ಇದೆಲ್ಲ ಸವಾಲುಗಳಿದ್ದರೂ ಮನೆ ಎಸ್ ಪೊನ್ನಣ್ಣನವರು ಈಗ ನಮಗೆ 2 ಹುಲಿಯನ್ನು ಸೆರೆ ಹಿಡಿದು ಅದನ್ನು ಪುನರ್ವಸತಿ ಮಾಡೋದಕ್ಕೆ ನಮಗೆ ಅನುಮತಿಯನ್ನು 2-3 ತಿಂಗಳ ಹಿಂದೆಯೇ ಕೊಡಿಸಿದ್ದಾರೆ. ಆದರೆ ಹುಲಿ ಯಾಕೆ ಸಿಗ್ತಾ ಇಲ್ಲ? ಹುಲಿ ಯಾಕೆ ಸಿಗ್ತಾ ಇಲ್ಲ? ಈಗ ನಮ್ಗೆ ಅನುಮತಿ ಸಿಕ್ಕಿದೆ ಅಲ್ವಾ? ಹುಲಿ ಹಿಡಿಬೇಕಾದವರು ಯಾರು? ಹುಲಿ ಹಿಡಿಬೇಕಾದವರು ಅರಣ್ಯ ಇಲಾಖೆಯವರು. ಆದ್ದರಿಂದ ನಾನು ಈ ಮುಂಚೆ ಕೂಡ ಹೇಳಿದ್ದೇನೆ, ಇವರು ಅತ್ಯಂತ ಪ್ರಾಮಾಣಿಕವಾಗಿ ಬದ್ಧತೆಯನ್ನು ತೋರಿಸಿ ಕಾರ್ಯಾಚರಣೆ ಮಾಡಿದರೆ ಯಾಕೆ ಹುಲಿ ಸಿಕ್ಕೋದಿಲ್ಲ? ಈಗ ಒಂದು ನಾನು ಶಾಸಕರ ಜೊತೆ ಚರ್ಚೆ ಮಾಡಿದ್ದೇನೆ, ಒಂದು ಮನವಿ ಕೂಡ ಶಾಸಕರಿಗೆ ಮಾಡಿದ್ದೇನೆ. ದಯಮಾಡಿ ಈಗ ಅನುಮತಿ ಜೊತೆಗೆ ನೀವು ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಥವಾ ಒಂದು ಗ್ರಾಮದಲ್ಲಿ ಅಥವಾ ಸುತ್ತಮುತ್ತಲು ಒಂದು 2-3 ಗ್ರಾಮದಲ್ಲಿ ಒಂದು ಹುಲಿಯನ್ನು ಸೆರೆ ಹಿಡಿಯೋದಕ್ಕೆ ಅನುಮತಿ ಕೊಡಿಸಿದಾಗ ಒಂದು ವಿಶೇಷ ದಳವನ್ನು ಕೂಡ ನೀವು ರಚನೆ ಮಾಡಿಬಿಡಿ. ಒಬ್ಬ ಅರಣ್ಯ ಅಧಿಕಾರಿ ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಿ ಆ ತಂಡಕ್ಕೆ ಬರೀ ಅದೇ ಕೆಲಸವನ್ನು ಕೊಟ್ಟು ಅದು ಕೆಲಸ ಆ ಹುಲಿ ಸೆರೆ ಆದಮೇಲೆ ಒಂದು ಬೇರೆ ಒಂದು ಕಾರ್ಯಾಚರಣೆಗೆ ಬೇರೆ ತಂಡ ರಚನೆ ಮಾಡ್ಬೋದು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾನು ಮಾಡಿದ್ದೇನೆ. ಅದನ್ನು ಪರಿಗಣಿಸ್ತೇನೆ ಅಂತಕ್ಕಂಥ ವಿಚಾರ ಕೂಡ ಶಾಸಕರು ನನಗೆ ಹೇಳಿದ್ದಾರೆ. ಯಾಕೆ ಈ ಮಾತನ್ನು ಹೇಳಿದ್ದೇನೆ ಅಂತಂದರೆ, ಆ ಒಂದು ತಂಡವನ್ನು ರಚನೆ ಮಾಡಿದರೆ ನಿರ್ದಿಷ್ಟವಾಗಿ ಅವರಿಗೆ ಅದೇ ಜವಾಬ್ದಾರಿ, ಅವರಿಗೆ ಬೇರೆ ಯಾವುದೇ ಅರಣ್ಯ ಇಲಾಖೆಯಲ್ಲಿ ಬೇರೆ ಯಾವ ಕೆಲಸವನ್ನು ಕೊಡಬಾರದು.
ಯಾವ ಕೆಲಸ ಇಲ್ಲ,
ಆ ಹುಲಿ ಸೆರೆ ಸಿಗೋ ತನಕ ಅಥವಾ ಆ ಆನೆ ಸೆರೆ ಸಿಗೋ ತನಕ ಅವರ ಕೆಲಸವೇ 24 ಗಂಟೆ ಬದ್ಧತೆ ತೋರಿಸಿ ಅವರು ಆ ಕೆಲಸ ಮಾಡಬೇಕಾಗ್ತದೆ ಅಂತಕ್ಕಂಥದ್ದು ಒಂದು ವಿಚಾರ.
ಅದೇ ಕೆಲಸ, ಆ ತಂಡ ರಚನೆ ಆಗಬೇಕು.
ಆ ತಂಡ ರಚನೆ ಆಗಬೇಕು ಒಂದು. ಎರಡನೇ ವಿಚಾರ ಏನಿದೆ, ಈಗ ನೋಡಿ, ಇಲ್ಲಿ ಕೆಲವು ನಾನು ಶಾಸಕರ ಹತ್ರ ಮನವಿ ಮಾಡ್ಕೊಂಡಿದ್ದೇನೆ, ಇಲ್ಲಿ ಕೆಲವು ಕಾನೂನಿನ ಮಾರ್ಪಾಡುಗಳು ಕೇಂದ್ರದಲ್ಲಿ ಆಗಬೇಕಾಗ್ತದೆ, ರಾಜ್ಯದಲ್ಲೂ ಕೂಡ ಆಗಬೇಕಾಗ್ತದೆ. ಇದು ಬರೀ ನಮ್ಮ ರಾಜ್ಯ ಅಲ್ಲ, 17 ರಾಜ್ಯಗಳಲ್ಲಿ ನಮಗೇನು ಸಮಸ್ಯೆ ಇದೆ ಅಲ್ಲಿಯೂ ಕೂಡ ಆಗಬೇಕಾಗ್ತದೆ, ಕೇಂದ್ರದಲ್ಲಿ ಆಗಬೇಕಾಗ್ತದೆ. ಯಾವುದದು ಅಂತ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972, Karnataka wild life ಇದು ನಮ್ಮ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಕೇಂದ್ರದ ಒಂದು ಇದಿದೆ. ಆಮೇಲೆ ಇಂಡಿಯನ್ ಫಾರೆಸ್ಟ್ ಆ್ಯಕ್ಟ್ ಅಂತ ಇದೆ, ಮತ್ತು ಎಲೆಕ್ಟ್ರಿಸಿಟಿ ಆ್ಯಕ್ಟ್ ಅಂತ ಇದೆ, ಆಮೇಲೆ ಕರ್ನಾಟಕ ಫಾರೆಸ್ಟ್ ಆ್ಯಕ್ಟ್. ಇದನ್ನೆಲ್ಲ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಈ ಅಧಿಕಾರಿಗಳಿಗೆ ಜವಾಬ್ದಾರಿಯನ್ನು ಕೊಡಬೇಕಾಗ್ತದೆ. ನಾವು ಅಧಿಕಾರಿಗಳನ್ನು ನೇರವಾಗಿ ಕೆಲವೊಂದು ದುರ್ಘಟನೆಗಳಿಗೆ ಅದನ್ನು ತನಿಖೆ ಮಾಡಬೇಕಾಗ್ತದೆ, ಅವ್ರನ್ನ ಹೊಣೆ ಮಾಡಬೇಕಾಗ್ತದೆ. ಹೊಣೆ ಮಾಡೋದು ಅಂತ ಹೇಳಿದ್ರೆ ಸುಮ್ಮನೆ ಎಲ್ಲೋ ಒಂದು ಸಾವಾಯಿತು ಅಂತೇಳಿ ಅಧಿಕಾರಿನ ನೀವು ಅಮಾನತು ಮಾಡಿ ಅಥವಾ ಅವರನ್ನು ಮನೆಗೆ ಕಳಿಸಿ ಅಂತ ಹೇಳ್ತಾ ಇಲ್ಲ ನಾನು.
ಇವರೇ ಹೊಣೆಗಾರ.
ಇದರಲ್ಲಿ ತನಿಖೆನೇ ಆಗ್ತಾ ಇಲ್ಲ. ಒಂದು ತನಿಖಾ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಎನಾಕ್ಟ್ಮೆಂಟ್ಗಳ ಒಳಗಡೆ ಒಂದು ತನಿಖಾ ವ್ಯವಸ್ಥೆ, ಅವರಿಗೆ ಜವಾಬ್ದಾರಿಯನ್ನು, ನಮ್ಮ ರೆಸ್ಪಾನ್ಸಿಬಿಲಿಟಿಯನ್ನು ಫಿಕ್ಸ್ ಮಾಡಬೇಕಾಗ್ತದೆ. ಅವ್ರ ಮೇಲೆ ಒಂದು ತನಿಖೆ ಕೂಡ ಆಗಬೇಕಾಗ್ತದೆ. ಈಗ ನೋಡಿ, ಪೊಲೀಸ್ ಇಲಾಖೆಯಲ್ಲಿ ಎಲ್ಲೋ ಒಂದು ಕಡೆ ಸರಣಿ ಕಳ್ಳತನ ಆಗ್ತಾ ಇದೆ, ಆ ಊರಲ್ಲಿ ಕಳ್ಳರು 10-15 ದಿವಸ ಕಳ್ಳತನ ಆಗ್ತಾದೆ, ನೀವೇನು ಮಾಡ್ತೀರಿ? ಆ ಇಲಾಖೆಯಲ್ಲಿ ಒಬ್ಬ ಅಧಿಕಾರಿನ ನೀವು ಅಮಾನತು ಮಾಡ್ತೀರಿ ಅಲ್ವಾ? ಆಗ್ತದಾ ಇಲ್ವಾ? ಆಗ ಇಲ್ಲಿ ಸರಣಿ ಸಾವು ಆಗ್ತದೆ, ಇವ್ರನ್ನ ಯಾರು ಕೇಳೋರಿಲ್ವಾ? ಅದಕ್ಕೊಂದು ವ್ಯವಸ್ಥೆ ಬೇಡವಾ ಸರ್ಕಾರದೊಳಗೆ? ಅದರಲ್ಲಿ ನಾವು ಏನು ಕಾಯ್ದೆಗಳಿದೆ ಅದರೊಳಗೆ ನಿರ್ದಿಷ್ಟವಾಗಿ ನಾವು ಇಷ್ಟೊಂದು ಸಾವುಗಳಾಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ ಇವರೆಲ್ಲ ಅಧಿಕಾರಿಗಳು ಕೂತ್ಕೊಂಡು? ಅವರನ್ನು ಅಮಾನತು ಮಾಡ್ತಕ್ಕಂಥದ್ದು ಮಾತ್ರ ಅಲ್ಲ, ಅಲ್ಲಿ ಒಂದು ವಿಶೇಷವಾದಂಥ ಒಂದು ತನಿಖೆ ಮಾಡಬೇಕಾಗ್ತದೆ. ಗಸ್ತು ತಿರುಗಿದಾರ ಇವ್ರ ಕೆಳಗೆ, ಇವ್ರ ಆದೇಶದ ಮೇಲೆ ಗಸ್ತು ತಿರುಗಿದಾರಾ, ಅಥವಾ ಆ ಸಿಬ್ಬಂದಿಯನ್ನು ಇವ್ರ ಮನೆ ಕೆಲಸಕ್ಕೆ ಇವರು ಉಪಯೋಗಿಸ್ಕೊಂಡಿದ್ದಾರಾ, ಅಥವಾ ಚಾಲಕ ಅಲ್ಲಿ ಗಸ್ತು ತಿರುಗೋ ಇವ್ರ ಜೊತೆ ಇದ್ದಾನ, ಅಥವಾ ಇವ್ರ ಮನೆಯಲ್ಲಿ ಇವ್ರ ಕುಟುಂಬದ ಕೆಲಸ ಮಾಡ್ತಾ ಇದ್ದಾನ? ಇದನ್ನೆಲ್ಲ ತನಿಖೆ ಮಾಡಬೇಕಲ್ವಾ? ಇದನ್ನೆಲ್ಲ ನೇರವಾಗಿ ನಾವು ಮಾತಾಡಬೇಕಲ್ವಾ? ಇಲ್ಲದೇ ಇದ್ದರೆ ಯಾವ ರೀತಿ ನಾವು ಪರಿಹಾರ ಕಂಡುಕೊಳ್ತೇವೆ? ಒಂದು. ಎರಡನೇದು, ಆನೆ ನಾನು ಎಷ್ಟೋ ಕಡೆ ನೋಡಿದ್ದೇನೆ. ಆನೆ ಬಂತು ಎಲ್ಲೋ ಒಂದು ಕಡೆ ಜನವಸತಿ ಪ್ರದೇಶದಲ್ಲಿ, ಅಲ್ಲಿ ತೋಟದ ಹತ್ರ ಆ ತಂತಿನ ಮುಟ್ಟಿ ಆನೆ ಸತ್ತೋಯ್ತು ಅಂತ ಹೇಳಿದಾಗ ಅವರು ಈಗಲ್ಲ ಒಂದು 10-20 ವರ್ಷದಿಂದ ಇದು ನಡೀತಾ ಇದೆ. ಅವರು ತೋಟದ ಮಾಲೀಕನ ಮೇಲೆ ಮೊಕದ್ದಮೆ ಹಾಕ್ತಾ ಇದ್ದಾರೆ. ಆನೆ ಯಾಕೆ ಬಂತು ಅಂತಕ್ಕಂಥದ್ದು ಮೊದಲನೇ ಪ್ರಶ್ನೆ ಅಲ್ವಾ? ಮೊದಲನೇ ಪ್ರಶ್ನೆ ಏನು? ಕಳ್ಳ ನನಗೆ ಬಂದ, ಕಳ್ಳ ಸತ್ತ ಅಂದರೆ ನನ್ನ ಮನೆಯನ್ನ ನೀವು ಮೊಕದ್ದಮೆ ಹೂಡ್ತೀರಾ? ಆನೆ ಯಾಕೆ ಬಂತು ಅಂತಕ್ಕಂಥದ್ದು ಒಂದು ವಿಚಾರ. ಆದರೆ ಎರಡನೇದು, ಅಲ್ಲಿ ಏನು ಆನೆ ಸಾಯಿತು ಅದಕ್ಕೆ ತನಿಖೆ ಆಗಬೇಕಲ್ವಾ? ಏನು ವರದಿ ಇಲ್ಲದೇ ನೀವು ಅವ್ರ ಮೇಲೆ ಹಾಕ್ತೀರಾ? ಈಗ ಅದೇ ರೀತಿ ನೋಡಿದರೆ ಬೆಂಗಳೂರು ಮೈಸೂರಿನಲ್ಲಿ ನಾವು ಸಾಕಿದ ನಾಯಿ ಹೊರಗಡೆ ಹೋಗಿ ಬೀದಿಲಿರೋರ್ಗೆ ಯಾರಿಗಾದ್ರೂ ಕಚ್ಚಿದರೆ 289 ಸೆಕ್ಷನ್ ಹಾಕಿ ನಮ್ಮ ಮೇಲೆ 6 ತಿಂಗಳು ಶಿಕ್ಷೆ ಕೊಡ್ತಕ್ಕಂಥ ಸೆಕ್ಷನನ್ನು ಹಾಕಿ ನಮ್ಮ ಮೇಲೆ ನೀವು ಮೊಕದ್ದಮೆ ಹಾಕ್ತೀರಲ್ವ? ಅವಾಗ ನಿಮ್ಮ ಮೇಲೆ ಯಾವ ಮೊಕದ್ದಮೆ ಹಾಕಬೇಕು? ಅದು ಬರಬೇಕಲ್ವ ಕಾಯ್ದೆಗಳಲ್ಲಿ? ಆನೆ ಯಾಕೆ ಬಂತು ಅಂತಕ್ಕಂಥ ವಿಚಾರ ಕೂಡ ಬರಬೇಕಲ್ವಾ? ಆನೆ ಬಂತು ಅಂತಕ್ಕಂಥದ್ದು ಸರಿ, ಆದರೆ ಅದನ್ನು ನಾವು ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ಳೋಣ. ಅದರಲ್ಲಿ ನಿಮ್ಮದೇನಾದರೂ ದೋಷ ಇದೆಯಾ ಅಥವಾ ಕರ್ತವ್ಯ ಲೋಪ ಇದೆಯಾ ಅಂತಕ್ಕಂಥದ್ದು ತನಿಖೆ ಆಗಬೇಕಲ್ವಾ? ಆದ್ದರಿಂದ ಇದು ಈ ವ್ಯವಸ್ಥೆಯಲ್ಲಿ ಏನಾಗಿದೆ, ನಾನು ಮತ್ತೆ ನಿಮ್ಗೆ ಹೇಳ್ತೇನೆ, 50% ಮಾತ್ರ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಸರಿಯಾದಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 50% ಜನ ದೊಡ್ಡ ದೊಡ್ಡವರ ಕೈಕಾಲು ಹಿಡ್ಕೊಂಡು ಇಲ್ಲಿಗೆ ಬರ್ತಾರೆ. ಇಲ್ಲಿ ನೆಮ್ಮದಿಯ ಜೀವನ, ಅವರು 24 ಗಂಟೆ ಒಂದು ನಿಮಿಷ ಕೂಡ ಕೆಲಸ ಮಾಡದೆ ಕಳೀತಾರೆ. ದೊಡ್ಡ ದೊಡ್ಡವರು ಬಂದಂಥ ಸಂದರ್ಭದಲ್ಲಿ ಕೆಲಸ ಮಾಡೋ ಥರ ನಾಟಕಗಳನ್ನು ಮಾಡ್ತಾ ಇದ್ದಾರೆ. ಇದು ನಾನು ಯಾಕೆ ಅತ್ಯಂತ ಜವಾಬ್ದಾರಿಯಲ್ಲಿ ಹೇಳ್ತಾ ಇದ್ದೇನೆ ಅಂತಂದರೆ, 24 ಗಂಟೆ ನಾನು ಇವ್ರ ಜೊತೆನೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ನನಗೆ ಗೊತ್ತಿದೆ ಯಾರು ಭ್ರಷ್ಟರು ಇದ್ದಾರೆ, ಯಾರು ಭ್ರಷ್ಟಾಚಾರನ ವಿರೋಧ ಮಾಡಿ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು 24 ಗಂಟೆ ನಾನು ಸಂಘರ್ಷಕ್ಕೆ ಹೋದಂಥ ಸಂದರ್ಭದಲ್ಲಿ ನನ್ನ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಆರಾಮಾಗಿ ಯಾವುದೋ ಒಂದು ಅಲ್ಲಿ ಏನೋ ಸಭೆ ನಡೀತಾ ಇದೆ, ಇಲ್ಲಿ ಸಭೆ, ಬೆಂಗಳೂರಿನಲ್ಲಿ ಮಂತ್ರಿ ಕರೆದ್ರು, ಇಲ್ಲಿ ಯಾರೋ ಅಧಿಕಾರಿ ಕರೆದ್ರು ಅಂತ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ನನಗೆ ಗೊತ್ತಾಗ್ತಾ ಇದೆ, ಗೊತ್ತಿದೆ. ಮತ್ತು ಎರಡನೇ ವಿಚಾರ ಏನಿದೆ ಅಂತ ಹೇಳಿದರೆ, ಈ ಗುತ್ತಿಗೆ ಆಧಾರದ ಮೇಲೆ ನೌಕರರೇನು ತಗೊಳ್ತಾರೆ. ಇವತ್ತು ನೋಡಿ, ಅತ್ಯಂತ ಕಷ್ಟದ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥವ್ರು ಇವತ್ತು ಏನು ಮುಂಚೂಣಿಯಲ್ಲಿ ETF ಇರ್ಬೋದು, ಏನು elephant task force, RRT rapid response team ಇರ್ಬೋದು, ಅಥವಾ ಕಳ್ಳಬೇಟೆ ತಡೆ ಶಿಬಿರದಲ್ಲಿ ಇರುವಂಥವ್ರು ಆ್ಯಂಟಿ ಪೋಚಿಂಗ್ ಕ್ಯಾಂಪಲ್ಲಿ, ಅಥವಾ ನಡುತೋಪು ಕಾವಲುಗಾರರು ಇರ್ಬೋದು, ಅಥವಾ ಚಾಲಕರು ಇರ್ಬೋದು, ಇಂಥವ್ರನ್ನೆಲ್ಲ ಏನು ಹೊರಗಡೆಯಿಂದ ತಗೊಳ್ತಾ ಇದ್ದಾರೆ. ನೋಡಿ, ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ನಡೀತಕ್ಕಂಥದ್ದು ಮಾತ್ರ ಅಲ್ಲ, ಎಷ್ಟರ ಮಟ್ಟಿಗೆ ಅದರಲ್ಲಿ ಅವೈಜ್ಞಾನಿಕತೆ ಅಡಗಿದೆ ಅಂತ ಹೇಳಿದರೆ, ನಿನ್ನೆ ಮೊನ್ನೆ ಈ ಶಾಲೆ ಕಾಲೇಜಿಂದ ಓದಿ ಬಂದಿರುವಂಥ ಮಕ್ಕಳು ಯಾವುದೇ ಅವರಿಗೆ ತರಬೇತಿ ಕೊಡದೇನೆ ಅವರು ಆನೆನೇ ಮೊದಲನೇ ಸರಿ ನೋಡ್ತಕ್ಕಂಥವ್ರನ್ನೆಲ್ಲ ತಗೊಂಡು ಬಂದಲ್ಲಿ ತುಂಬಿಸಿದ್ದಾರೆ. ಇವ್ರನ್ನ ಪ್ರಶ್ನೆ ಮಾಡುವಂಥವ್ರು ಯಾರು ಇಲ್ವಾ? ಈ ವ್ಯವಸ್ಥೆನ ಈಗ ಯಾವುದೋ ಒಂದು ಸಣ್ಣ ಜವಾಬ್ದಾರಿ ಇಲ್ದಿರೋ ಕೆಲಸಕ್ಕೂ ಕೂಡ ತರಬೇತಿ ಅವಶ್ಯಕತೆ ಇದೆಯಲ್ಲ, ಇದು ಎಷ್ಟು ದೊಡ್ಡ ಜವಾಬ್ದಾರಿ ಇರ್ತಕ್ಕಂಥ ಕೆಲಸ. ಆನೆ ಕಾರ್ಯಾಚರಣೆ, ಹುಲಿ ಕಾರ್ಯಾಚರಣೆ, ಅಥವಾ ಒಂದು ಕಳೆಬೇಟೆ ಶಿಬಿರದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಅಥವಾ ಚಾಲನೆಗೆ ವಾಹನ ಚಾಲನೆ ಪಟ್ಟಣ ಪ್ರದೇಶಗಳಲ್ಲಿ, ಹಳ್ಳಿಗಳಲ್ಲಿ ಮಾಡ್ತಕ್ಕಂಥದ್ದು ಸುಲಭ ಇದೆ. ಆದರೆ ಅರಣ್ಯ ಪ್ರದೇಶದೊಳಗೆ ಅಥವಾ ಅರಣ್ಯದ ಅಂಚಿನಲ್ಲಿ ಕಾರ್ಯಾಚರಣೆ ಮಾಡುವಾಗ ವಿಶೇಷ ಪರಿಣಿತಿ ಇರ್ತಕ್ಕಂಥ ಚಾಲಕನ ಅವಶ್ಯಕತೆ ಇರ್ತದೆ. ಯಾಕಂದರೆ ಆನೆ ಮನಸ್ಸನ್ನು, ಆ ಹುಲಿಯ ಚಲನವಲನವನ್ನು ಸರಿಯಾದಂಥ ರೀತಿಯಲ್ಲಿ ಅನುಭವ ಅದನ್ನು ಗೊತ್ತಿರ್ತಕ್ಕಂಥ ಅನುಭವ ಇರ್ತಕ್ಕಂಥ ಒಬ್ಬ ಚಾಲಕನು ಕೂಡ ಬೇಕಾಗ್ತದಲ್ವಾ. ಆದರೆ ಇವರೇನು ಮಾಡ್ತಾ ಇದ್ದಾರೆ, ಯಾರೋ ಒಬ್ಬ ಇವ್ರಿಗೆ ಇಷ್ಟ ಬರ್ತಕ್ಕಂಥ ಇವರ ಕುಟುಂಬಕ್ಕೆ ಸಹಕಾರ ಕೊಡ್ತಕ್ಕಂಥ ಒಬ್ಬ ಚಾಲಕನ ಕರ್ಕೊಂಡು ಹುಲಿ ಕಾರ್ಯಾಚರಣೆಗೂ ಅದೇ ಚಾಲಕನ ಕಳಿಸ್ತಾ ಇದ್ದಾರೆ. ಅದನ್ನೆಲ್ಲ ಸರಿಯಾದಂಥ ರೀತಿಯಲ್ಲಿ ವ್ಯವಸ್ಥೆ ಸರಿ ಮಾಡೋದಕ್ಕೆ ನಾವು ಸರಿಯಾದಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೇ ಹೊರತು, ನೋಡಿ, ನಾವು ಸುಮ್ಮನೆ ಮಾತನಾಡ್ತಕ್ಕಂಥದ್ದು ಮುಖ್ಯ ಅಲ್ಲ. ಈಗ ಎಷ್ಟೋ ಕಡೆ ನಾವು 20-25 ವರ್ಷದಿಂದ ಸಮಸ್ಯೆ ಇದ್ದಾಗ ನಾವೆಲ್ಲ ರಾಜಕೀಯ ಪಕ್ಷದವರು ಅವರು ನಾವು ಮಾತಾಡ್ಕೊಂಡೇ ಬಂದಿದ್ದೇವೆ. ಆದರೆ ಸತ್ಯವನ್ನು ನಾವು ಒಪ್ಕೊಳ್ಳೋದೇ ಇದ್ದರೆ, ಸತ್ಯವನ್ನು ಒಪ್ಕೊಂಡು ಇಲ್ಲಿ ಸಮಸ್ಯೆ ಇದೆ ಅಂತ ಹೇಳ್ತಕ್ಕಂಥದ್ದು ಒಪ್ಕೊಂಡ್ರೆ ಮಾತ್ರ ಸಾಧ್ಯ. ಇದು ಹೇಗಾಗಿದೆ ಅಂದರೆ, ಒಬ್ಬ ಕ್ಯಾನ್ಸರ್ ಇರ್ತಕ್ಕಂಥವನಿಗೆ ಒಂದು ಕ್ರೋಸಿನ್ ಮಾತ್ರೆ ಕೊಟ್ಟು ನಿನಗೆ ನೀನು ಚೆನ್ನಾಗಾದಪ್ಪ ಇವತ್ತು, ನೀನು ಚೆನ್ನಾಗಾದೆ ಅಂತ ತಳ್ಕೊಂಡು ಬರ್ತಾ ಇದ್ದೇವೆ. ನಾವು ಆ ಕ್ಯಾನ್ಸರ್ ಗಡ್ಡೆನ ಕಿತ್ತು ಬಿಸಾಕಬೇಕಾಗ್ತದೆ. ವೈಜ್ಞಾನಿಕವಾಗಿ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನನ್ನ ಮನವಿ ಏನಂತ ಹೇಳಿದರೆ, ಎಲ್ಲರೂ ಒಂದಾಗಿ ಕೆಲಸ ಮಾಡಿ. ಯಾವ ರೀತಿ ಈಗ ಜಲದ ಸಮಸ್ಯೆ ಬಂದಾಗ, ಕಾವೇರಿ ನೀರು ಸಮಸ್ಯೆ ಬಂದಾಗ ನಾವೆಲ್ಲ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು, ಇಡೀ ಕರ್ನಾಟಕ ರಾಜ್ಯ ಒಂದಾಗ್ತೀವಿ. ನಮ್ಮ ನೆಲದ ಸಮಸ್ಯೆ ಬಂದಾಗ ನಾವು ಒಂದಾಗ್ತೀವಿ. ನಮ್ಮ ಭಾಷೆ ಸಮಸ್ಯೆ ಬೆಳಗಾಂ ಭಾಗದಲ್ಲೋ ಇನ್ನೊಂದು ಕಾಸರಗೋಡು ಭಾಗದಲ್ಲೋ ನಾವು ಇಡೀ ರಾಜ್ಯ ಒಂದಾಗ್ತೇವೆ. ಅದೇ ರೀತಿ ದಯಮಾಡಿ ನಾವೆಲ್ಲರೂ ಒಂದಾಗೋಣ. ನಾವೆಲ್ಲರೂ ಒಂದಾಗಿ ಇವತ್ತು ಒಳ್ಳೆಯ ಶಾಸಕರು ಸಿಕ್ಕಿದ್ದಾರೆ, ಎ.ಎಸ್. ಪೊನ್ನಣ್ಣನವರು. ಅವರು ನಮಗೆ ಎಲ್ಲ ರೀತಿಯಲ್ಲಿ ಸ್ಪಂದನೆ ಮಾಡೋದಕ್ಕೆ ಅವರು ತಯಾರಿರ್ತಕ್ಕಂಥವ್ರು. ಎ.ಎಸ್. ಪೊನ್ನಣ್ಣನವರ ಒಂದು ನೇತೃತ್ವದಲ್ಲಿ ನಾವು ಇದಕ್ಕೆ ಮುಂದಿನ 2-3 ವರ್ಷದಲ್ಲಿ ಶಾಶ್ವತವಾದಂಥ ಒಂದು ಪರಿಹಾರ ಕಂಡುಕೊಳ್ಳೋ ಅಂತಕ್ಕಂಥ ಒಂದು ನನ್ನ ಮನವಿ ಇದೆ.
ಸರ್, ಈಗ ವಿಶೇಷವಾಗಿ ಎಲ್ಲ ವಿಚಾರಗಳನ್ನು ಮಾತಾಡಿದ್ರಿ. ಆನೆ ಈ ರೀತಿ ದಾಳಿ ನಡೆಸಿದ್ರಿಂದ ಕಾರ್ಯಾಚರಣೆ ನಾಳೆ ನಾಡ್ದಾಗೆ ಅಥವಾ ಇವತ್ತಿಂದನೇ ಏನಾರು ಪ್ರಾರಂಭ ಆಗುತ್ತಾ ಅಂತ ಅದ್ರ ಬಗ್ಗೆ ಒಂದು ಸ್ಪಷ್ಟತೆ ಕೊಡಿ ಅಂತೇಳಿ.
ಅಲ್ಲ, ಈಗ ನೋಡಿ, ಈಗ ಮೊನ್ನೆದೇನೋ ದುರ್ಘಟನೆ ಆಯ್ತು. ಅಣ್ಣಯ್ಯ ಅಂತಕ್ಕಂಥ 41 ವರ್ಷದ ಒಬ್ಬರು ಆದಿವಾಸಿನ ನಾವು ಕಳ್ಕೊಂಡಿದ್ದೀವಿ. ಅವತ್ತು ತೆಲಂಗಾಣ ಇದು ಆಂಧ್ರ ಪ್ರದೇಶ ರಾಜ್ಯಕ್ಕೆ ನಾವು 6 ಆನೆಗಳನ್ನು ಕೊಡ್ತಕ್ಕಂಥ ಒಂದು ಸಭೆ, ಅದು ಹಸ್ತಾಂತರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು, ಅರಣ್ಯ ಮಂತ್ರಿಗಳು ಮತ್ತು ಪೊನ್ನಣ್ಣನವರೆಲ್ಲ ಸೇರಿ ಅದನ್ನು ಹಸ್ತಾಂತರ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಶಾಸಕರು ನನ್ನ ಜೊತೆ ಮಾತನಾಡ್ತಾ ನನಗೆ ಅದನ್ನು ಆ ಮಾಹಿತಿಯನ್ನು ನನಗೆ ಕೊಟ್ಟರು. ನಾನು ಈಗಾಗಲೇ ಮುಖ್ಯಮಂತ್ರಿಗೆ ಈ ದುರ್ಘಟನೆ ಬಗ್ಗೆ ನಾನು ಮಾತನಾಡಿದ್ದೇನೆ. ಮತ್ತು ಈ ಆನೆಯನ್ನು ಸೆರೆ ಹಿಡಿತಕ್ಕಂಥ ಏನು ಅನುಮತಿಯನ್ನು ಕೂಡ ನಾನು ಕೊಡಿಸ್ತಾ ಇದ್ದೇನೆ. ಆದರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮುಂದೆ ನಮಗೆ ಸಮಸ್ಯೆ ಬರದೇ ಇರೋ ರೀತಿಯಲ್ಲಿ ವೈಜ್ಞಾನಿಕವಾಗಿ ನಾವೇನು ಕೆಲಸ ಮಾಡಿಕೊಂಡು ಹೋಗ್ತಾ ಇದ್ದೇವೆ ಅದನ್ನು ಇನ್ನೂ ನಾವು ಹೆಚ್ಚಾಗಿ ಮಾಡಬೇಕಾಗ್ತದೆ ಅಂತಕ್ಕಂಥ ಒಂದು ಅಭಿಪ್ರಾಯ ಕೊಟ್ಟಿದ್ದಾರೆ. ನೋಡಿ, ನನಗಂತೂ ಖಂಡಿತ 20-25 ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ಥರ ಬದ್ಧತೆ ಇರ್ತಕ್ಕಂಥ ಶಾಸಕ, ವನ್ಯಜೀವಿ ಮತ್ತು ಮಾನವನ ಸಂಘರ್ಷಕ್ಕೆ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಬದ್ಧತೆ ತೋರಿಸ್ತಕ್ಕಂಥ ಶಾಸಕನ ದಯಮಾಡಿ ನಾನು ಬೇರೆ ಪಕ್ಷದಲ್ಲೂ ಕೂಡ ಕೆಲಸ ಮಾಡಿದ್ದೇನೆ. ಭಾರತೀಯ ಜನತಾ ಪಕ್ಷದಲ್ಲೂ ಕೂಡ ನನಗೆ ಅತ್ಯಂತ ಆತ್ಮೀಯ ಸ್ನೇಹಿತರಿದ್ದಾರೆ. ಅದರಿಂದ ನಾನು ಇದು ಅತ್ಯಂತ ವಿಶ್ವಾಸದಿಂದ ಹೇಳ್ತಕ್ಕಂಥದ್ದು. ಇದಕ್ಕೆ ಏನಾದರೂ ಒಂದು ಪರಿಹಾರ ನಾವು ಕಂಡುಕೊಳ್ಬೇಕು ಶಾಶ್ವತ ಅಂದರೆ ಅದು ಪೊನ್ನಣ್ಣನವರ ಮುಖಾಂತರ ಮಾತ್ರ ಸಾಧ್ಯ.
ಅಲ್ಲ, ಈ ಆನೆನೇ ಹಿಡಿತಾರ ಹೇಗೆ ಏನಂತ ಅದಕ್ಕೆ ಒಂದು ದಿನಾಂಕ ನಿಗದಿ ಮಾಡಿದ್ದೀರಾ?
ನಾವೆಲ್ಲರೂ ಖಂಡಿತ ಹಿಡಿತೇವೆ, ಖಂಡಿತ. ಅದಕ್ಕೆ ಈಗ ಇದೇ ಜಾಗದಲ್ಲಿ ತಮಗೆ ಗೊತ್ತಿದೆ, 4 ತಿಂಗಳಿಂದ ಜಾನಕಿ ಅನ್ನುವಂಥ ಅವರು ಹೆಣ್ಣುಮಗಳು ಒಬ್ಬರು ಶ್ರಮಜೀವಿ ಜೀವ ಕಳ್ಕೊಂಡಂಥ ಸಂದರ್ಭದಲ್ಲಿ ಶಾಸಕರು ಅರಣ್ಯ ಸಚಿವರ ಜೊತೆ ಮಾತನಾಡಿ 24 ಗಂಟೆ ಒಳಗೆ ನಮಗೆ ಅನುಮತಿಯನ್ನು ಕೊಡಿಸಿದ್ರು ಆನೆ ಹಿಡಿಯೋದಕ್ಕೆ. ಅನುಮತಿ ಸಿಕ್ತಂಥ ಸಂದರ್ಭದಲ್ಲಿ 2 ಗಂಟೆಯಲ್ಲಿ ನಾವು ಹಿಡಿದು ಕೊಟ್ಟಿದ್ದೇವೆ, 2 ಗಂಟೆಯಲ್ಲಿ ನಾವು ಹಿಡಿದು ಕೊಟ್ಟಿದ್ದೇವೆ. ಈ ಆನೆಯನ್ನು ಕೂಡ ನಮಗೆ ಶೀಘ್ರದಲ್ಲಿ ಏನು ಇನ್ನೊಂದು 2 ಆನೆ ಇದೆ ಅಂತಕ್ಕಂಥ ಮಾಹಿತಿ ಇದೆ, ಅದು ಸಿಗ್ತದೆ. ಈಗ 2 ಆನೆ ಮೇಲೆ ಹಿಡಿಬೇಕು ಅಂತ ಹೇಳಿದಾಗ ನಾನು ನಿಮ್ಗೆ ಈಗಾಗಲೇ ಹೇಳಿದಲ್ಲ, ಈ ಕಾನೂನಿನ ಮಾರ್ಪಾಡುಗಳನ್ನು ಅವಶ್ಯಕತೆ ಇದೆ. ಅದಕ್ಕೆ ಸಂಸದರು ಕೂಡ ಕೆಲಸ ಮಾಡಬೇಕಾಗ್ತದೆ. ಇಲ್ಲಿ ಮಾತ್ರ ಅಲ್ಲ, ಚಿಕ್ಕಮಗಳೂರು ಸಂಸದರು, ಹಾಸನ ಇವರೆಲ್ಲ ಕೆಲಸ ಮಾಡಬೇಕಾಗ್ತದೆ. ಆ ಮಾಡಿದಂಥ ಸಂದರ್ಭದಲ್ಲಿ ಅದು ಆಗ್ತದೆ ಅಂತಕ್ಕಂಥ ಒಂದಾದರೆ, ಮತ್ತು ಪೊನ್ನಣ್ಣನವರ ನೇತೃತ್ವದಲ್ಲಿ ಏನಾಯಿತು, ಹೋದ ಸರಿ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳ ಜೊತೆ ಅವರು ನಿರಂತರವಾಗಿ ಸಂಪರ್ಕ ಮಾಡಿ ಈ ತೋಟದ ಆನೆಗಳೇನಿದೆ ಇದನ್ನು ಓಡಿಸಿದರೂ ಕೂಡ ಅದು ವಾಪಸ್ ಬರ್ತದೆ, ಇದನ್ನು ಶಾಶ್ವತವಾಗಿ ಪುನರ್ವಸತಿ ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರ ಹೇಳಿ ಭದ್ರಾದಲ್ಲಿ ಈಗ 2000 ಹೆಕ್ಟೇರ್ ಏನು ಸಾಫ್ಟ್ ರಿಲೀಸ್ ಏರಿಯಾ ಅಂತ ಮಾಡಿದ್ದಾರೆ. ಈಗ ಕೆಲಸ ಆಗ್ತಾಯಿದೆ, ಇನ್ನೊಂದು 2 ವರ್ಷದಲ್ಲಿ ಅದು ಮುಗೀತದೆ. 3 ಭಾಗ ಕಂದಕ ಹಾಕಿ ಒಂದು ಭಾಗ ಬರೀ ನೀರು ಇರ್ತಕ್ಕಂಥ ಜಾಗ, ಅಲ್ಲಿ ಅದಕ್ಕೆ ಹಣ್ಣು ಹಂಪಲು ಅದೇನಿದೆ ಅದಕ್ಕೆ ತಿನ್ನುವ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಅದು ಆಗ್ತಾ ಇದೆ. ನಾನು ಈಗಾಗಲೇ ನಿಮ್ಗೆ ಹೇಳಿದೆ, ಪೊನ್ನಣ್ಣನವರ ನೇತೃತ್ವದಲ್ಲಿ ಇನ್ನೊಂದು 2-3 ವರ್ಷದಲ್ಲಿ ಇದಕ್ಕೆ ನಾವು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ತೇವೆ ಅಂತಕ್ಕಂಥ ಸಂಪೂರ್ಣ ನಂಬಿಕೆ ಇದೆ. ಮತ್ತೊಂದು ವಿನಂತಿ ಏನು ಅಂತ ಹೇಳಿದರೆ, ಇದನ್ನು ನಾವು ಜಲ ನೀರಿನ ಸಮಸ್ಯೆನ, ಭಾಷೆ ಸಮಸ್ಯೆನ ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿ ನಾವು ಎಲ್ಲ ಒಂದಾಗ್ತೇವೆ, ಅದೇ ರೀತಿ ನಾವೆಲ್ಲ ಒಂದಾಗಿ ನಾವು ಮಾಡೋಣ. ಭ್ರಷ್ಟರು ಅಧಿಕಾರಿಗಳು ಏನಿದ್ದಾರೆ ಅಥವಾ ಭ್ರಷ್ಟ ವ್ಯವಸ್ಥೆಯಿಂದಾಗಿ ಏನು ನಮಗೆ ಸಾವುಗಳಾಗಿದೆ. ಈ ಒಂದು 50% ಭಾಗ ಇದ್ದಾರೆ. ಅವರ ಮೇಲೆ ನಾವು ಕ್ರಮ ತಗೊಳ್ಳೋದಕ್ಕೆ ಸರ್ಕಾರದಿಂದ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡೋಣ. ಮತ್ತು ಕಾನೂನಾತ್ಮಕ ಹೋರಾಟಗಳನ್ನು ಅವಶ್ಯಕತೆ ಇದ್ದರೂ ಕೂಡ ಮಾಡೋಣ. ಮತ್ತು ತನಿಖೆ ಏನು, ಇದೊಂದು ತನಿಖೆ ಆಗಬೇಕು. ಇವರು ಮಾಡಿದಂಥ ಆಸ್ತಿ ಪಾಸ್ತಿಗಳು ಅಥವಾ ಇವರು ಈಗ ಕಾಮಗಾರಿ ನೋಡಿ, ಮತ್ತೊಂದು ವಿಚಾರ ಇದೆ, ಏನು ಕಾಮಗಾರಿಗಳು ನಡೆದಿದೆ ಅದರಲ್ಲಿ ಹೋದ 20 ವರ್ಷದಿಂದ ಹೇಳ್ತಾ ಇದ್ದೇನೆ, ಬರೀ ಭ್ರಷ್ಟಾಚಾರ ಮಾತ್ರ ಅಲ್ಲ, ಎಷ್ಟೋ ಕಡೆ ಕಾಮಗಾರಿನೇ ನಡೆದಿಲ್ಲ, ಅವರು ಬಿಲ್ಲನ್ನು ತಗೊಂಡಿದ್ದಾರೆ. ಕಂದಕಗಳ ವಿಚಾರದಲ್ಲಿ, ರೈಲ್ವೆ ಹಳಿ ವಿಚಾರದಲ್ಲಿ ಅಥವಾ ವಿದ್ಯುತ್ ಶಕ್ತಿ ಅಳವಡಿಸಿದ ತಂತಿಗಳಲ್ಲಿ ಅಯ್ಯೋ ಒಂದು 50 ಕಿಲೋಮೀಟ್ರ್ ಅಂತ ಹೇಳಿದರೆ ಒಂದು 30 ಕಿಲೋಮೀಟ್ರ್ ಮಾಡಿ ಅದನ್ನೆಲ್ಲ ಸಾಕ್ಷಿಗಳನ್ನು ನಾವು ಈಗ ಕಲೆ ಹಾಕ್ತಾ ಇದ್ದೇವೆ. ಅದಕ್ಕೆ ಒಂದು ತನಿಖಾ ವ್ಯವಸ್ಥೆ ಅಂದರೆ ಎನ್ಕ್ವೈರಿ ಮೆಕ್ಯಾನಿಸಮ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮಾಡಬೇಕಾಗ್ತದೆ. ಮುಂದಿನ ಸಭೆಯಲ್ಲಿ ನಾನು ಅದನ್ನು ವನ್ಯಜೀವಿ ಮಂಡಳಿ ಸಭೆಯಲ್ಲಿ ಮಾತಾಡ್ತೇನೆ. ನಾವೆಲ್ಲ ಸೇರಿ ಹೋರಾಟ ಮಾಡೋಣ, ಒಂದು ಪಣ ತೊಡೋಣ, ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರ ಕಂಡುಕೊಂಡ ಅಂತ ಒಂದು ಸಂದರ್ಭದಲ್ಲಿ ನಾವು ಇನ್ನೂ ನೂರಾರು ಅಮಾಯಕ ಜೀವಗಳನ್ನು ನಾವು ರಕ್ಷಣೆ ಮಾಡ್ಕೊಳ್ಬೋದು.
ಪ್ರಿಯ ವೀಕ್ಷಕರೇ, ಸುದೀರ್ಘವಾದ ಚರ್ಚೆಯಲ್ಲಿ ಏನು ಕಾಡಾನೆಗಳ ಹಾವಳಿ ಇದೆ, ಮನುಷ್ಯನ ಮೇಲೆ ದಾಳಿ ನಡೆಸ್ತದೆ, ಅದನ್ನು ಗುರುತಿಸಿ ಅದನ್ನು ಪುನರ್ವಸತಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಇಲಾಖೆಯಲ್ಲಿ ಇರತಕ್ಕಂಥ ವ್ಯತ್ಯಾಸಗಳನ್ನು ಸರಿಪಡಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಈ ನಿಟ್ಟಿನಲ್ಲಿ ಹೊಸ ವ್ಯವಸ್ಥೆಗೆ ಹೆಜ್ಜೆ ಹಾಕ್ತಿದ್ವಿ. ಕ್ಷೇತ್ರದ ಶಾಸಕರು ಮತ್ತು ಎಲ್ಲ ಸಂಸದರು ಕೂಡ ಇದಕ್ಕೆ ಸ್ಪಂದನೆ ನೀಡಬೇಕು ಅಂತೇಳಿ ಹಲವು ವಿಚಾರ ವಿನಿಮಯವನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.